ಪಾಕ್ ವಿಮಾನಗಳಿಗೆ ಭಾರತ ವಾಯು ಪ್ರದೇಶವನ್ನ ಬಂದ್ ಮಾಡಲಾಗಿದೆ. ಪಾಕಿಸ್ತಾನದ ಯಾವುದೇ ವಿಮಾನ ಹಾರಾಟಕ್ಕೆ ಅನುಮತಿ ಇಲ್ಲ. ಮಿಲಿಟರಿ ಇರ್ಬೋದು, ಕಮರ್ಷಿಯಲ್ ಇರ್ಬೋದು, ಪ್ರಯಾಣಿಕರ ವಿಮಾನಗಳಿರ್ಬೋದು, ಯಾವುದೇ ರೀತಿಯ ವಿಮಾನ ಭಾರತದಲ್ಲಿ ಹಾರಾಡುವಂತಿಲ್ಲ. ಪಾಕ್ ವಿರುದ್ಧ ನೋಟ್ಯಾಮ್ ಜಾರಿಗೊಳಿಸಿದ ಭಾರತ. ಅಂದ್ರೆ ಸಿಗ್ನಲ್ ಅನ್ನ ಕಡಿತಗೊಳಿಸಲಾಗುತ್ತೆ. ಪೈಲಟ್ಗೆ ಸಿಗುವಂತಹ ಸಿಗ್ನಲ್ ಏನಿದೆ, ಏರ್ವೇ, ಆ ಒಂದು ಸಿಗ್ನಲ್ ಅನ್ನ ಕಡಿತಗೊಳಿಸಲಾಗುತ್ತೆ. ಸಿಗ್ನಲ್ ಸಿಗೋದಿಲ್ಲ. ಇದ್ರ ಜೊತೆಗೆ ಸಂಪೂರ್ಣವಾಗಿ ಪಾಕಿಸ್ತಾನದ ವಿಮಾನಗಳು ಭಾರತದಲ್ಲಿ ಹಾರುವಂತಿಲ್ಲ. ಅಕಸ್ಮಾತ್ ಏನಾದರೂ ಈ ಕಡೆಗೆ ಬಂದ್ರೆ ಸೇನೆ ಅದರ ವಿರುದ್ಧ ಕಾರ್ಯಾಚರಣೆ ಮಾಡೋದಕ್ಕೂ ಕೂಡ ಎಲ್ಲ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿರುವಂಥದ್ದು. ನೋಟಿಸ್ ಟು ಏರ್ಮ್ಯಾನ್, ನೋಟ್ಯಾಮ್ಸ್ ಅಂತಂದ್ರೆ ಅದಕ್ಕೆ ಯಾವುದೇ ರೀತಿಯಾದಂತಹ ಸಿಗ್ನಲ್ ಸಿಗೋದಿಲ್ಲ. ಪಾಕಿಸ್ತಾನದ ವಿರುದ್ಧ ಸೇನಾ ಕಾರ್ಯಾಚರಣೆ ಸನ್ನಿಹಿತವಾಗಿದೆ. ಪಾಕ್ ವಿಮಾನಗಳಿಗೆ ಭಾರತ ವಾಯು ಪ್ರದೇಶ ಬಂದ್ ಮಾಡಲಾಗಿದೆ. ಈಗಾಗಲೇ ಯಾವ ರೀತಿಯಾಗಿಲ್ಲ ರಾಜತಾಂತ್ರಿಕವಾಗಿ ಪಾಕಿಸ್ತಾನಕ್ಕೆ ಹೊಡೆತ ಕೊಡಬಹುದು, ಎಲ್ಲ ರೀತಿಯಲ್ಲೂ ಕೂಡ ಭಾರತ ಪಾಕಿಸ್ತಾನದ ಮೇಲೆ ರಾಜತಾಂತ್ರಿಕವಾದಂತಹ ದಾಳಿಯನ್ನು ನಡೆಸಲಾಗ್ತಾ ಇರುವಂಥದ್ದು. ಅದರ ಮುಂದುವರಿದ ಭಾಗವಾಗಿ ಪಾಕಿಸ್ತಾನದ ವಿಮಾನಗಳಿಗೆ ಭಾರತ ವಾಯು ಪ್ರದೇಶವನ್ನ ಬಂದ್ ಮಾಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ಪಾಕಿಸ್ತಾನದ ಎಲ್ಲಾ ವಿಮಾನಗಳಿಗೆ ಭಾರತ ವಾಯು ಪ್ರದೇಶವನ್ನ ಬಂದ್ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಇದು ಯಾವ ರೀತಿಯಾಗಿ ಪಾಕಿಸ್ತಾನಕ್ಕೆ ಹೊಡೆತ ಬೀಳುತ್ತೆ, ಏನೆಲ್ಲ ಆದೇಶವನ್ನ ಈ ಮುಖಾಂತರ ಹೊರಡಿಸಲಾಗಿದೆ?
ಹೌದು ಶಮಂತ್, ಪಾಕಿಸ್ತಾನದ ವಿರುದ್ಧ ಭಾರತ ಅನೇಕ ರಾಜತಾಂತ್ರಿಕ ಕ್ರಮಗಳನ್ನ ಕೈಗೊಂಡಿತ್ತು. ಒಂದ್ ಕಡೆ ಸಿಂಧೂ ನದಿ ಒಪ್ಪಂದವನ್ನು ಕೂಡ ಮುರಿದುಕೊಂಡಿತ್ತು. ಅದ್ರ ಜೊತೆಗೆ ಇನ್ನಿತರ ರಾಜತಾಂತ್ರಿಕ ಕ್ರಮಗಳ ಮೂಲಕ ಪಾಕಿಸ್ತಾನವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತಹ ಪ್ರಯತ್ನವನ್ನ ಭಾರತ ಮಾಡಿತ್ತು. ಈಗ ಮತ್ತೊಂದು ಮಹತ್ವದ ನಿರ್ಧಾರವನ್ನ ಭಾರತ ಕೈಗೊಂಡಿದೆ. ಪಾಕಿಸ್ತಾನದ ಯಾವುದೇ ವಿಮಾನಗಳಿಗೆ ಭಾರತದ ವಾಯು ಪ್ರದೇಶವನ್ನ ಬಳಸದಂತೆ ಸಂಪೂರ್ಣವಾಗಿ ಈಗ ಮುಚ್ಚಲಾಗಿದೆ. ಅಂದ್ರೆ ಇದು ಪಾಕಿಸ್ತಾನಕ್ಕೆ ಬಹಳಷ್ಟು ನಷ್ಟವನ್ನ ಉಂಟು ಮಾಡುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಅಂದಾಜಿಸಲಾಗ್ತಿದೆ. ಮುಖ್ಯವಾಗಿ ಪಾಕಿಸ್ತಾನದ ಸರ್ಕಾರಿ ವಿಮಾನಗಳಾಗಿರ್ಬಹುದು, ಖಾಸಗಿ ವಿಮಾನಗಳಾಗಿರ್ಬಹುದು, ಪಾಕಿಸ್ತಾನದ ಯಾವುದೇ ಒಡೆತನದ ಖಾಸಗಿ ಸ್ವಾಮ್ಯದ ವಿಮಾನಗಳಾಗಿರ್ಬೋದು, ಎಲ್ಲ ವಿಮಾನಗಳಿಗೂ ಈಗ ಭಾರತದ ವಾಯು ಪ್ರದೇಶವನ್ನ ಮುಚ್ಚಿರುವಂತದ್ದು. ಜೊತೆಗೆ ಸೇನಾ ವಿಮಾನಗಳಿಗೂ ಕೂಡ ತನ್ನ ವಾಯು ಪ್ರದೇಶವನ್ನ ಭಾರತ ಮುಚ್ಚಿದೆ. ಇದರಿಂದ ಪಾಕಿಸ್ತಾನಕ್ಕೆ ಸುಮಾರು $100 ಮಿಲಿಯನ್ ನಷ್ಟ ಆಗುತ್ತೆ ಅನ್ನುವಂಥದ್ದನ್ನ ಈಗ ಅಂದಾಜಿಸಲಾಗ್ತಿದೆ. ಮುಖ್ಯವಾಗಿ ಪಾಕಿಸ್ತಾನದ ವಿಮಾನಗಳು ಭಾರತದ ವಾಯು ಪ್ರದೇಶವನ್ನು ದಾಟದೇ ಇದ್ರೆ ಬೇರೆ ಬೇರೆ ಮಾರ್ಗಗಳನ್ನ ಈಗ ಪಾಕಿಸ್ತಾನ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಇದರಿಂದ ಪ್ರಯಾಣಿಕರಿಗೂ ಕೂಡ ಅಸೌಕರ್ಯ ಉಂಟಾಗುತ್ತೆ, ಮತ್ತೆ ವಿಮಾನಯಾನ ಸಂಸ್ಥೆಗಳಿಗೂ ಕೂಡ ಬಹಳಷ್ಟು ನಷ್ಟ ಉಂಟಾಗುತ್ತೆ. ಇದರಿಂದ ಪಾಕಿಸ್ತಾನದ ವಿಮಾನಯಾನ ಸಂಸ್ಥೆಗಳ ವಿಶ್ವಾಸಾರ್ಹತೆಗೆ ಕುಂದುಂಟಾಗುತ್ತೆ. ಮತ್ತೆ ಇದರಿಂದ ಪಾಕಿಸ್ತಾನಕ್ಕೆ ಆರ್ಥಿಕ ಪೆಟ್ಟನ್ನ ಭಾರತ ಕೊಟ್ಟಂಗಾಗುತ್ತೆ. ಈಗ ಭಾರತ ತನ್ನ ವಾಯು ಪ್ರದೇಶವನ್ನ ಮುಚ್ಚಿದೆ. ಈಗ ಯಾವ್ಯಾವ ದೇಶಗಳಿಗೆ ಪಾಕಿಸ್ತಾನದಿಂದ ಹಾರಾಟ ಮಾಡುವಂತ ವಿಮಾನಗಳಿಗೆ ತೊಂದರೆ ಆಗುತ್ತೆ ಅನ್ನೋದು ನೋಡೋದಾದ್ರೆ ಚೀನಾ, ಜಪಾನ್, ದಕ್ಷಿಣ ಕೊರಿಯಾ, ಥೈಲ್ಯಾಂಡ್, ಮಲೇಷ್ಯಾ, ಸಿಂಗಾಪುರ ಇಂತಹ ದೇಶಗಳಿಗೆ ಪಾಕಿಸ್ತಾನದಿಂದ ಹಾರಾಟ ಮಾಡುವಂತಹ ವಿಮಾನಗಳಿಗೆ ಬಹಳಷ್ಟು ತೊಂದರೆ ಆಗುತ್ತೆ.
ಓಕೆ,
ಮತ್ತೆ ಇದು ಪಾಕಿಸ್ತಾನಕ್ಕೆ ಬಹಳಷ್ಟು ದೊಡ್ಡ ನಷ್ಟ ಆಗುತ್ತೆ ಮತ್ತು ಆರ್ಥಿಕ ಹೊಡೆತವನ್ನು ಈಗ ಭಾರತ ಕೊಟ್ಟಂಗಾಗಿದೆ. ಶಮಂತ್.
ಧನ್ಯವಾದ ಹರೀಶ್ ನಿಮ್ಮೆಲ್ಲ ಮಾಹಿತಿಗಾಗಿ.